ಏ ಯವ್ವ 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 ಯವ್ವ, ಇರವ ನೋಡ ಕೂಡಿ, ನಿಮ್ಮ ಅಣ್ಣ ಎಂತ ಮನೆ ಕಟ್ಸದ್ ನೋಡು. ಹಾ ಅಲ್ಲ, ನಮಗೊಂದು ಮಾತು ಹೇಳಲಾರ್ದಂಗ ಎಂತ ಮನೆ ಕಟ್ಸದ್ ನೋಡ ನೀನ. ಹ್ಞೂ ಯವ್ವ, ಅಲ್ಲ ಯವ್ವ, ಇಟ್ಟು ದೊಡ್ಡ ಮನಿ ತೋಣನ ನಮಗೊಂದು ಮಾತು ಹೇಳಿಲ್ಲ ನೋಡ ಯವ್ವ. ಆ ಎಂತಾವಿದ್ರಬೇಕು ಅಣ್ಣ ನೋಡವ್ವ ಯವ್ವ. ಅಲ್ಲ, ಇಟ್ಟು ದೊಡ್ಡ ಮನ್ಯಾಗ ಗಂಡ ಹೆಂಡತಿ ಇಬ್ಬರ ಇರ್ತಾರತ್ತ. ಆ ಎಂತಾದ್ ಇದ್ದಿರ್ಬೇಕು ಯವ್ವ ಕರ್ಮಿದು. ಅದಕ್ಕಲ್ಲನು ನಾವು ಬಂದಿದ್ದು. ತಡಿ ಮಾಡ್ತೀನಿ. ಈರಪ್ಪ ಈರಪ್ಪ, ಏ ಈರಪ್ಪ, ಆಯ್ ಬಂದಾಳ. ಆಯ್ ಆಯ್, ಏಯಪ್ಪ ನನ್ನ ಕೂಸ ರಾಹುಲ, ಆರಾಮಿದ್ಯಾ ಯಪ್ಪ? ಬಾ ಇಲ್ಲಿ ಬಾ. ಹ್ಞೂ ಆಯಿ, ಆರಾಮಿದ್ದೀನಿ. ಆಯಿ ಯಾವಾಗ ಬಂದಿದ್ಯಾ ಆಯಿ? ಅಯ್ಯ ನನ್ನಪ್ಪ, ಈಗ ಬಂದಿ ನೋಡ ಕೂಸ. ಹ್ಮ್ ಎಲ್ಲಪ್ಪ ನಿಮ್ಮಪ್ಪ ಕಾಣಲ್ಲ ನನ್ನ? ಅಲ್ಲ ಕೂಸ, ಇಷ್ಟು ನನ್ನ ನೆನಪಾಗಿಲ್ಲ ನಾ ಒಟ್ಟ ನಿನಗ? ಹಾ ಆಯ್ ಬೇಕನ್ಸಿಲ್ಲೇನಪ್ಪ ನಿನಗ? ಆಯಿ ಹಂಗೇನಿಲ್ಲ ಆಯಿ, ನಾನು ಕೇಳಿ ನಾವು ಏಸ್ ಬರೀ ಆಯಿ ಬರಲ್ಲ ನಾನು ಆಯಿ ಮನೆಗೆ ಹೋಗಿಲ್ಲಲ್ಲ ಅಂತೇಳಿ. ಆದ್ರ ಅವ್ವ ಕರ್ಕೊಂಡ ಬಂದಿಲ್ಲ ಅವ್ರು ಒಟ್ಟ. ಹ್ಞೂನಲ್ಲ, ನಿಮ್ಮ ಅವ್ವ ಯಾಕೆ ಕರ್ಕೊಂಡ್ ಬರ್ತಾಳೆ ಹೇಳು? ನಿಮ್ಮ ಅವ್ಗೆ ಆಯಿ ಬೇಕಾಗಡನು? ಆಯಿ ಬೇಕಾಗಿಲ್ಲ ಅಂತ ಹೇಳ ನಿಮ್ಮ ಅವ್ವ ಬಿಟ್ಟು ಬಂದಾಳ. ಮತ್ತ ನಿಮ್ಮಪ್ಪ ಕರ್ಕೊಂಡು ಇಲ್ಲಿ ಬಂದಾಳ, ಆಯಿ ಯಾಕೆ ಕರ್ಕೊಂಡ್ ಬರ್ತಾಳಪ್ಪ ನಿಮ್ಮವ್ವ? ಆ ಅಲ್ಲ ಕುಸಲ, ನೀನ ನೀನಗ ನೀ ಯಾರ ಬರ್ಬೇಕಿಲ್ಲ ಒಂದ್ಸರ್ತಿ ನಿಮ್ಮ ಆಯಿ ನೋಡ್ಲಕ್ಕ? ಏ ಅತ್ತಿ, ನಾನು ದೊಡ್ಡವ ಇದ್ದೀನಿ, ನಾನು ನನಗೊಬ್ಬನಿಗೆ ಕಳಿಸ್ತಾರೆ ನೋಡಕ್ ಬರಕ. ಹ್ಮ್ ಯಾರನ್ನ ಬಂದ್ರೆ ನಾನು ಬರ್ತೀನಿ, ಯಾರು ಬರಲ್ಲ ಆಗ್ಯಾರ ನಾ ಏನ್ ಮಾಡ್ಲಿ? ಹ್ಮ್ ಮತ್ತೇನ್ ಮಾಡೋದೈತ್ ಬಿಡು. ಅಲ್ಲ, ನಿಮ್ಮಪ್ಪಗ ತನ್ನ ಚಟ ಮುಗಿಯ ತನಕ ಬೇಕಾಗಿತ್ತು ಅವ್ವ ಅವನ ಮೇಲೆ ರೊಕ್ಕ ಇಸ್ಕೊಳಕ. ಮತ್ತೆ ಚಟ ಬಿಟ್ಟ ಮೇಲೆ ಯಾಕೆ ನೀವು ಬೇಕಕ್ಕ? ಅವ್ರ ಅವ್ವ ಯಾಕೆ ಬೇಕಕ್ಕಳಪ್ಪ? ಆ ಹಂಗೈತಿ ಬಾ, ಈಗಿನ ಕಾಲನ ಹಂಗೈತಿ. ಮತ್ತೆ ಅನ್ನಂಗ ಎಲ್ಲಿ ನಿಮ್ಮಪ್ಪ ಕಾಣಲಾಗೇನಲ್ಲ? ಯಾ ಹೊರಗೆ ಹೋಗಿದ್ದ, ಬರಕತ್ತಂತಡಿ. ನಾನ ಕರಿಲಕ್ ಹೋಗಿದ್ದಪ್ಪಗ, ಬರಕತ್ತನಪ್ಪ. ಅಯ್ಯ ಬಾ, ಒಳಗ್ ಬಾರೆ. ಅಯ್ಯ ಆಯ್ತಪ್ಪ ನಡಿ. ಎಲ್ಲಿ ನಿಮ್ಮ ಅವ್ವ ಆಳ ಇಲ್ಲ ಮನ್ಯಾಗ? ಅಣ್ಣ ಬಾ, ಕರಿತೀನಿ ಬಾ. ಮಮ್ಮಿ ಮಮ್ಮಿ ಬಾ ಇಲ್ಲಿ. ಏ ಏನ ಹಠ ಇದು ಚಂದ್ರ ಮಮ್ಮಿ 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 ಅನ್ಕೋತ. ಅಲ್ಲ ಎದಕ್ಕೆ ಒದರ್ತಿದ್ದಿ? ಹಾ ಮನ್ಯಾಗ ಏನ್ ಕೆಲಸ ಇಲ್ಲ ನನಗೆ ಏನು ಮಾಡಕ? ಯಾ ಮಮ್ಮಿ, ಅಲ್ಲಿ ನೋಡ, ಆಯಿ ಬಂದಾಳ, ಅತ್ತಿ ಬಂದಾಳ, ಅದಕ್ಕೆ ಕರ್ದಿದ್ ನಿನಗ. ಹ್ಮ್ ಆಯಿ ಕರಿ ಅಂದಳು, ಕರ್ದಿನಿ. ಆಯಿ ಬಂದಾಳ ನೋಡಲ್ಲಿ. ಏನ ಆಯ? ಎಂತ ಆಯಿ ಬಂದಾಳ ಅಕ್ಕಿ? ಏಯವ್ವ ನನ್ನ ಕರ್ಮ. ಅಲ್ಲ ನೀವ್ಯಾಕೆ ಬಂದಿರಿ ಇಲ್ಲಿ? ಅಲ್ಲ ಮನೆ ಮುಂದೆ ಅತ್ತಿ ಬಂದು ನಿಂತಾಳ, ಹೆಂಗಿದಿರಿ ಏನ್ರಿ ಆರಾಮೇನು ಅಂತ ಕೇಳೋದು ಬಿಟ್ಟು ಕೇಸಿಂದ್ರ ನೀವ್ಯಾಕೆ ಬಂದಿರ ಅಂತ ಕೇಳ್ತಲ್ಲ. ನೀನು ಶಿರಿಗೇಡಿ ಎಲ್ಲ ಶಿರಿಗೇಡಿ ಹೆಂಗ್ಸ ನಮ್ಮ ಅಣ್ಣಾಗಿರ್ಲಿ, ನೀ ಯಾವಾಗ ಹೆಂಗ್ ಎಲ್ಲಿಂದ ಬಂದ ಗಂಟೆ ಬಿದ್ದೆ ಯವ್ವ ನನ್ನ ಮಗನಿಗೆ? ಹಾ ಅಲ್ಲ ಯಾಕೆ ಬಂದೀನಿ ಅಂತ ಕೇಳ್ತೀಯಲ್ಲ ಸುಬ್ಬಿ, ನಿಂದಾನೋ ಇದು ಮನಿ? ಹಾ ಅಲ್ಲ ನನ್ನ ಮಗ ಏನು ನನಗೇನು ಸಂಬಂಧ ಇಲ್ಲ ಅಂತ ಮಾಡಿ ಹೆಂಗ ನೀನು? ಅತ್ತೆ ಬಾಯಿ ಬಂದಂಗ ಒದ್ರ ಬಾಡಲ್ಲಿ ಬಂದು ನಿಂತ್ಕೇಸಿಂದ್ರ ನಿನ್ನ ಮಗ ನಿನಗೆ ಸಂಬಂಧ ಇದ್ದ ಯಾವಾಗ? ನನ್ನ ಮದುವೆ ಆಗಕಿನ ಮೊದಲು ಏನು ನನ್ನ ಮದುವೆ ಆಗೈತಿ ಈಗ. ಹಾ ನಿಮ್ಮ ಮಗನ ಜೊತೆ ನನ್ನ ಮದುವೆ ಆಗೈತಿ, ನಿನಗ ನಿನ್ನ ಮಗನಿಗೆ ಏನ್ ಸಂಬಂಧ ಇಲ್ಲ. ಇಲ್ಲೇ ನೀ ಏನ್ ಬಂದು ಒದ್ರಾಡ ಜರೂರತ್ತಿಲ್ಲ, ಇದು ನನ್ನ ಮನೆ ಐತಿ. ಕೇಳಿದಿಲ್ಲ ನೀ? ನಿನ್ನ ಕಡ್ಸಿ ಏನಂತ ಹೇಳ್ಕೇಸಿಂದ್ರ ನಾನ ಕಡ್ಸಿ ನೋಡ್ ಮನಿ. ಏನ್ ಮಾಡಕತ್ತಿದ್ ನೀನು? ಅಯ್ಯೇ ಸುಬ್ಬಿ, ಹ್ಞೂ ಅಲ್ಲ ನಾ ಇಲ್ಲಾರ್ದ ನನ್ನ ಮಗ ಬಂದೆ ನಿನಗ? ಹಾ ನಾ ಹಡ್ದಿದ್ದಕ್ಕೆಲ್ಲ ನನ್ನ ಮಗ ನಿನಗೆ ಸಿಕ್ಕಿದ್ದು. ನನಗ ನಿನ್ ಮಗಗ ನಿನಗ ಸಂಬಂಧ ಇಲ್ಲ ಅಂತ ಹೇಳ್ತಿದಿ. ಸುಬ್ಬಿ ಸುಬ್ಬಿ ಹಳೆ ಸುಬ್ಬಿ, ನೀನು ಒಬ್ಬವನಿಗೆ ಮಗನಿಗೆ ಹಡ್ದಿದಿ. ಜರಾ ವಿಚಾರ ತಲೆಯಾಗ ಇಟ್ಕೊ ಬಂದಿಟ್ಟು. ಹಾ ಗೊತ್ತು ಗೊತ್ತು ತಗೋ, ನನಗೆಲ್ಲ ಗೊತ್ತೈತಿ. ನೀ ಏನ್ ಹೇಳಕ್ ಬರ್ಬೇಡ ನನ್ನ ಮಗನ ಬಗ್ಗೆ. ನನ್ನ ಮಗನಿಗೆ ನಾ ಹೆಂಗ್ ಇಟ್ಕೋಬೇಕಂತ ನನಗೆ ಗೊತ್ತೈತಿ. ಹ್ಞೂ ನೀನಂಗ ಕುಡುಕ್ ಮಗಗ ಹಡ್ದಿಲ್ಲ ನಾನು. ಏನು ಅಲ್ಲ ವೈನಿ, ಹೆಂಗಾರ ಮಾತಾಡ್ತಿಲ್ಲ ಬಾಯಿ ಬಂದಂಗ? ಹಾ, ಏನ್ ನನ್ನ ನಮ್ಮ ಅಣ್ಣ ಮೊದಲು ಕುಡಿತಿದ್ನ? ಯಾವಾಗ ನೀನ್ ಮದುವೆ ಆದ್ನಲ್ಲ ಅವಾಗ ಕುಡಿಯೋದ್ ಕಲ್ತಾನ ನಮ್ಮ ಅಣ್ಣ. ಬಂದಾಳ ಇಲ್ಲಿ ಹೇಳಕ. ಏ ಇರವ, ನಿನ್ ಯಾರು ನಡ್ವರ್ಕ್ ಮಾತಾಡಕ್ ಹೇಳಿದ್ದು? ನಿಂದ ಎಟ್ಟೈತಿ ಅಟ್ ನೋಡ್ಕೊ, ಭಾಳ ಮಾತಾಡಕ್ ಬರಬೇಡಿಲ್ಲ ನನ್ ಮುಂದೆ. ಏನ್ ಬಾರಿ ದೊಡ್ಡ ಇದು ಮಾಡ್ದಂಗ. ಅಲ್ಲ, ನಿನ್ ಗಂಡ ಮನೆಗೆ ಏನೋ ಕೆಲಸ ಇಲ್ಲ ನಿನಗ? ಯಾವಾಗ ನೋಡಿದ್ರು ಅವ್ವ ಅವ್ವ ಅಂತ ಹೇಳ್ಕಿಸಿಂದ್ರ ಅವನ್ ಶರೀರ ಹಿಡ್ಕೊಂಡು ತಿರ್ಗಾಡ್ತೀಯಲ್ಲ. ಹ್ಞೂ ತಿರ್ಗಾಡ್ತೀನಿ ಅವನ್ ಶರೀರ ಹಿಡ್ಕೊಂಡು. ಯಾಕಂದ್ರೆ ನನಗ ಮನಿ ಮಠ ಏನೂ ಇಲ್ಲ ನೋಡ್ರಿ. ಅಲ್ಲ, ನಿಮ್ಗೆ ಕೇಳಕ್ ಒಂದಿಟ್ಟು ನಾಚಿಕೆ ಬರ್ತೈತಿನ ಮತ್ತೆ? ಹಾ, ಇರೋ ಒಬ್ಬ ಅತ್ತಾಳ, ಅತ್ತಿ ಜೊತೆ ಇಟ್ಕೋಬೇಕು, ಅತ್ತಿಗೆ ನೋಡ್ಬೇಕು ಮಾಡ್ಬೇಕು ಅನ್ನೋದಿಲ್ಲ ನಿಮ್ಗೆ ಖಬರ. ಬಿಟ್ಟು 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 ಬಂದಿರಲಿ. ಹಾ, ಮತ್ತೆ ಯಾರು ನೋಡ್ಕೋತಾರ ನಮ್ಮ ಅವ್ವ? ನಮ್ಮ ಅಣ್ಣ ನೋಡ್ಕೋಬೇಕಾದವ ಬಂದ್ ಕಿಶಿಂದ್ರ ಕೂತಾನ, ಮತ್ತೆ ಯಾರು ನೋಡ್ಕೋಬೇಕು? ನಾನ್ ನೋಡ್ಕೊಳ್ಳಿಲ್ಲ ಅಂದ್ರೆ? ಅದಕ್ಕ ಈಗ ನನಗೂ ನನ್ನ ಗಂಡ ಮನೆಗೆ ಹೋಗೋದೈತಲ್ಲ, ತಂದು ಬಿಟ್ಟು ಹೋಗ್ಬೇಕಂತ ಬನ್ನಿ ನೋಡು. ಇಟ್ಕೋರಿ ಮತ್ತೆ ನಿಮ್ಮ ಮನ್ಯಾಗ. ಹ್ಞೂ ಬಂದು ಬಿಡು, ಇಟ್ಕೋತೀನಿ. ಹ್ಮ್ ಇಟ್ಕೋಬೇಕತ್ತ. ಅಲ್ಲ, ನಾ ಇವ್ರ ಸವಾಸ ಬ್ಯಾಡ ಕಿಶಿಂದ್ರ ಇದಾ ಊರಾಗಿದ್ದ ಕಿಶಿಂದ್ರ ಸಂಸಾರ ಮಾಡಕತ್ತೀನಿ. ಈಗ ಏನದಂದ್ರೆ ಈಗ ನನ್ನ ಮನ್ಯಾಗ ಇಟ್ಕೋಬೇಕನ್ನ ನಾನು? ಆಗುದಿಲ್ಲ ಆಗುದಿಲ್ಲ, ನಾ ಏನ್ ಇಟ್ಕೊಳಂಗಿಲ್ಲ, ಹೋಲಕ್ ಅಲ್ಲೇ ಇರ್ಲಕ್. ಯಾಕ ಯಾಕ ಆಗಂಗಿಲ್ಲ? ಹಾ, ಅಲ್ಲ ಬರ್ಲಿ ನನ್ನ ಮಗ ಬರ್ಲಿ, ಕೇಳ್ತೀನಿ ಅದು ಯಾಕೆ ಆಗಂಗಿಲ್ಲ ತೆಕೇಶಿಂದ್ರ. ನಿನ್ ಮಾತು ಯಾವಾಗ ಕೇಳ್ತಾಳ? ಗುಂಡ ಹೋಗಲ್ಲ, ನಿಮ್ಮ ಅಪ್ಪ ಕರ್ಕೊಂಡ್ ಬಾ ಹೋಗು. ಹ್ಮ್ ಅದೇ ನಿಮ್ಮ ಅಪ್ಪನ ಜೊತೆ ಮಾತಾಡ್ತೀನಿ, ಈಗಿನ ಜೊತೆ ಮಾತಾಡಕ್ ನನಗೇನೈತಿ? ಮಾತಾಡ್ತಾಳ ಮಾತಾಡ್ತಾಳ. ಅಲ್ಲ, ನನಗ ಬೇಡ ಅಂತಿದಿ ನೀನು, ಎಟ್ಟಿರ್ಬೇಕು ನಿಂದು ತಿಂಡಿ? ಯವ್ವ, ನೀ ಯಾಕೆ ಮಾತು ಏನ್ ಕೇಳಕ್ ಹೋಗ್ಬೇಡ. ಅಲ್ಲ, ಇದು ನಿನ್ ಮಗನ ಮನೆ ಐತಿ, ನೀರು ಆಕೆ ಏನ್ ಮಾಡಕ್ಕಾಳ ನೋಡ್ತೀನಂತ ನಾನು. ಹೌದನ? ನೋಡ್ತೇನ? ಆತ್ ತಗೋ, ನೋಡಕತ್ತೆ ಆತ. ಗುಂಡ ಹೋಗಲೆ, ನಿಮ್ಮ ಅಪ್ಪ ಕರ್ಕೊಂಡ್ ಬಾ ಹೋಗು. ಯವ್ವ, ಅವಾಗ ಕರೆದು ಬಂದಿನಿ, ಬರಕತ್ತಂತ ತಡಿ ಅಪ್ಪ. ಅಲ್ಲ, ನನ್ನ ಮನೆ ಮುಂದೆ ಬಂದು ನನಗ ಜಬರ್ದಸ್ತಿ ಮಾಡ್ತಾಳಿಕಿ ಮುದುಕಿ. ಎಟ್ಟಿರ್ಬೇಕು ಈಕಿಂದ ಬಯ್ಯಾನ್ ತಿಂಡಿ ಮಾಡ್ತೀನಿ ಒತ್ತಿಗೆ. ಯಾಕಲೆ ನನಗ ಮುದುಕಿ ಅಂತಿದಿ? ಹಾ, ಏನ್ ನೀ ಏನ್ ಮುದುಕಿ ಆಗಂಗಿಲ್ಲ, ನಾ ಹಂಗ ಹರದಕ್ಕೆನೆ ಇರ್ತೇನು? ಮತ್ತೆ ಹೇಳಕ್ ಬಂದಾಳ ಇಲ್ಲಿ.
ಯವ್ವ, ಯಾವಾಗ ಬಂದಿವೆ? ಇರವ, ಆರಾಮಿದೇನಾ? ಯಾವಾಗ ಬಂದಿ?
ಏ ಯಪ್ಪ, ಆರಾಮಿದ್ದೀನಿ ಯಪ್ಪ. ಯಪ್ಪ, ನೀ ಮಾಡಿಯಲ್ಲ ಯಪ್ಪ ಕರ್ಮ. ಆ ನಿನ್ನಂತ ಮಗನಿಗೆ ಹಡದ ಮೇಲೆ ಆರಾಮ್ ಇರ್ಬೇಕಲ್ಲಪ್ಪ ಯಪ್ಪ. ನಾನು ಭಾಳ ಆರಾಮಿದ್ದೀನಿ ನೋಡಪ್ಪ ಯಪ್ಪ. ಆ ಏನ್ ಕೈಗೊಬ್ರು ಕಾಲಿಗೊಬ್ರು ಆಳ್ ಇಟ್ಟು ಬಿಟ್ಟಿದಿ. ಆ ತನ್ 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 ತಂದ್ ಹಾಕಿದಿ ನೋಡಪ್ಪ ಯಪ್ಪ ನನಗ. ಅದಕ್ಕೆ ನಾ ಆರಾಮಿದ್ದೀನಪ್ಪ, ಆರಾಮಿದ್ದೀನಿ ನೋಡು.
ಏವ, ಎದಕ್ಕೆ ಹಂಗೆ ಮಾತಾಡ್ತೀವಿ? ಅಲ್ಲ, ನಿನಗೇನು ಕಡಿಮೆ ಆಗೈತೆ ಅಂತ ಹಿಂಗೆ ಮಾತಾಡಕತ್ತೀನಿ ನೀನು? ಆ, ನಾ ಏನ್ ಕೇಳಿದೆ ನಿನಗ? ಆರಾಮಿದೇನವ ಅಂತ ಅಟ್ಟ ಕೇಳಿದ್ದು. ಎಸ್ ಮಾತ್ರ ಮಾತಾಡ್ತೇವ?
ಹ್ಞೂ ಮಾತಾಡ್ತಾಳ ನಿಮ್ಮವ್ವ. ನಿಮ್ಮವ್ಗ ಕೆಲಸ ಏನೈತಿ ಮತ್ತೆ? ಅದ ಒಂದು ಕಲ್ತಾಳ ನಿಮ್ಮವ್ವ ಮಾತಾಡೋದು. ಗಲ್ಲ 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 ಸೌಂಡ್ ಮಾಡ್ಕೊಂಡು ಜಗಳ ಮಾಡ್ಕೊಂಡದಂತ ಗೊತ್ತೈತಿ. ಬಂದಾಳ ಇಲ್ಲಿ ಆ ಊರ್ ಬಿಟ್ಟು ಊರಿಗೆ ಜಗಳ ಮಾಡ್ಬೇಕಂತ ಹೇಳ್ಕಿಸಿಂದ್ರ. ಅಲ್ಲ, ಇನ್ ಮುಂದೆ ನನ್ನ ಮನೆಗೆ ಇರ್ತಾಳತ್ ನೋಡಿ ನಿಮ್ಮವ್ವ. ಆ ನಾ ಇಟ್ಕೊಳ್ಳಲ್ಲ ನಾ ಹಿಂಗೆ ಹೇಳ್ತೀನಿ ಮತ್ತೆ. ಅಲ್ಲಲೇ ಚಿನಾಲಿ, ನನಗ ಇಟ್ಕೊಳ್ಳಲ್ಲ ಅಂತೀರಿ ನೀನು? ನನಗ ಇಟ್ಕೊಳ್ಳಲ್ಲ ಅನ್ನಕಿ ನೀ ಯಾವಾಕಲೆ? ಆ ನಾ ಇಲ್ಲಾರ್ದ ನನ್ನ ಮಗ ಬಂದ ನಾನು ಹೇಳ ನೋಡ.
ಏ ವಾ, ಏ ಗಿರ್ಜಿ, ಏನಿದು ರಸ್ತಾದಾಗ ನಿಂತು ಮಾತಾಡುದು? ನಡಿ, ಒಳಗೆ ನಡೀರಿ, ಮಾತಾಡೋಣ ಅಂತ ನಡೀರಿ.
ಸಾಕ್ ಸುಮ್ ಕುಂದ್ರಿ. ಏನು ಒಳಗೆ ಹೋಗೋದು ಒಳಗೆ ಹೋಗೋದು? ಏನ್ ಒಳಗೆ ಹೋಗೋದಿಲ್ಲ ಹೊರಗೆ ಹೋಗೋದಿಲ್ಲ. ನಾ ಈಗ ಹೇಳ್ತೀನಿ ಒಂದ ಮಾತು, ನನ್ನ ಮನ್ಯಾಗ ಈ ನಿಮ್ಮವ್ವ ಇರೋದಿಲ್ಲ, ನನ್ನ ಮನ್ಯಾಗ ಯಾರು ಇರೋದಿಲ್ಲ. ನನ್ನ ಮನ್ಯಾಗ ನಾನು, ನನ್ನ ಮಗ, ನೀವು ಒಟ್ಟ ಇರ್ಬೇಕಿಲ್ಲಿ. ಇಲ್ಲಿ ನಿಮ್ಮ ಅವ್ಗ ನಾ ಅಂತೂ ಇಟ್ಕೊಳಂಗಿಲ್ಲ, ನಾ ಅಂತೂ ಆಕಿನೇನು ಸಡ ಮಾಡಂಗಿಲ್ಲ. ಈಗ ಹೇಳ್ತೀನಿ ನಾ. ಯಾಕ ಯಾಕೆ ಇಟ್ಕೊಳಂಗಿಲ್ಲ ನೀ ನಮ್ಮ ಅವ್ಗ? ಅಲ್ಲ, ನಮ್ಮ ಅವ್ವ ಏನು ಬೀದಾಗ ಹಾದಾಗ ಬಿದ್ದಕ್ಕಳೇನು ಮತ್ತಕ್ಕಿ? ಅಲ್ಲ, ಅಕ್ಕಿನ ಮನ್ಯಾಗ ಅಕ್ಕಿನ ಮಗ ಅಕ್ಕಿನ ಮಗನ ಮನ್ಯಾಗ ಅಕ್ಕಿ ಇರ್ಲಕ್ಕ ನಿಂದೇನು ನಿಂದೇನೈತಿ? ನೀ ಎಟ್ ನೀನು ಹೆಂಗ ಬಂದಿಯಲ್ಲ ಹಂಗ ಅಕಿನೂ ಬಂದಾಳ. ಏನ್ ಏನ್ ಭಾಳ ಮಾತಾಡಕ್ ಹೋಗ್ಬೇಡ, ನಾನು ಹೇಳ್ತೀನಿ ಮತ್ತೆ. ಸೀದಾ ಸಾಪು ನಮ್ಮ ಅವ್ಗ ನಿಮ್ಮ ಮನೆಗೆ ಇಲ್ಲೇ ಬಿಟ್ಟು ಹೊಕ್ಕಿನ. ನಾ ಎಷ್ಟು ದಿನ ನೋಡ್ಕೊಳ್ಳಿ ನಮ್ಮ ಅವ್ಗ?
ಯಾಕ ಇಷ್ಟು ದಿನ ನೋಡ್ಕೊಂಡಿಯಲ್ಲ, ಹಂಗ ನೋಡ್ಕೊ ಇನ್ ಮುಂದನು. ಹ್ಞೂ, ನಾ ನೋಡ್ಕೊಂಡು ನೋಡ್ಕೊಂಡು ಇರ್ತೀನಿ ಆಕಿಗೆ. ನೀವೇನಾದ್ರೂ ಗಂಡ ಹೆಂಡತಿ ಆರಾಮ್ ಮಜಾ ಮಾಡ್ಕೊಂಡು ಆ, ಇರ್ರಿ. ಏನು ಬಡ್ಡಿ ವ್ಯವಹಾರ ಮಾಡ್ಕೊಂಡು ದಿನಕ್ಕೊಂದು ಮನೆ ಕಟ್ಟಿಸಿದೆ, ಗಾಡಿ ತೊಗೊಂಡೆ, ಅದು ತೊಗೊಂಡೆ, ಇದು ತೊಗೊಂಡೆ ಅಂತ ಸೋಪ್ ಮಾಡ್ಕೋತೀರಿ. ಅಲ್ಲಿ ನನ್ನ ಗಂಡ ನನ್ನ ಮಕ್ಕಳಿಗೆ ಹಳ್ಳು ಕೊಟ್ಟು ಬರ್ತೀನಿ ನಾನು ಹೊಲಕ್ಕೆ ಅವರು ಸಗಣಿ ತಿನ್ಕೋತ. ಅಲ್ಲ, ನನಗೆ ಸಂಸಾರ ಇಲ್ಲನು? ಬಂದು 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 ಮೂರು ದಿನಕ್ಕೊಂದು ಬಂದು ಮೂರು ದಿನಕ್ಕೊಂದು ಬಂದು ಆ, ಈಕಿನ ಮನ್ಯಾಗ ಇದ್ದ ಕೇಸಿ ಈಕಿ ನೋಡ್ಕೊಳಕ್ ನನಗೂ ಸಂಸಾರ ಐತಿ ಒಂದಿಟ್ಟು. ಅಟ್ಟಿದ್ರು ನಿಮ್ಮ ಅವ್ಗ ನಿನ್ ಮನೆಗೆ ಕರ್ಕೊಂಡು ಹೋಗಲ್ಲ. ಯವ್ವ, ಅದನ್ನೇ ನೀ ನನಗೆ ಹೇಳಕ್ ಬರಬೇಡ. ಏನು ನಮ್ಮ ಅವ್ವ ನನಗೇನು ವಜ್ಜಾಗಂಗಿಲ್ಲ. ಆಕಿ ಬಂದ್ರೆ ಈಗ ಕರ್ಕೊಂಡು ಹೋಗ್ತೀನ. ಆದ್ರೆ ಆಕಿ ಬಂದಿರಲ್ಲ ಅಂತಾಳಲ್ಲ. ನಾ ಯಾಕೆ ಬಂದಿರ್ಲವ, ನಾ ಬಂದಿರಂಗಿಲ್ಲ ಅಂತಾಳ. ನಾ ಏನ್ ಮಾಡಂದಿ? ಏನ ಇಂತಕಿನ ಜೊತೆ ಮಾತಾಡಕ ನನಗೇನಿಲ್ಲ, ನಿನ್ನೆ ಕೇಳಕತ್ತೀನಿ. ನೀ ಏನು ಅವ್ಗ ನೋಡ್ಕೊಳವ ನೋಡ್ಕೊಳಾರ್ದಕ್ಕೆ ಅಟ್ ಹೇಳ ನನಗೆ.
ಅಲ್ಲ ಇರು, ಹಂಗಲ್ಲದು ಒಮ್ಮೆ ಒಮ್ಮೆ ಮಾತಾಡಿದ್ರೆ ಹಂಗಲ್ಲ. ತಡಿ, ಒಂದಿಟ್ಟು ಮಾತಾಡ್ತೀನಿ ತಡಿ.
ಯವ್ವ ತಾಯಿ, ನನಗೆ ಎಂತಾದ್ ಬಂತ್ ನೋಡ ಯವ್ವ. ಅಲ್ಲ ಮಗ ಇರಲಕ್ಕ ಒಬ್ಬ ಮಗ ಅಂತ ಹೇಳ್ಕೇಸಿಂದ್ರ ಬಾಯನ್ ತುತ್ತು ತೆಗೆದು ಬಾಯಾಗಿಟ್ಟಿನಿ. ಆ ಏನ್ ಬೇಕು ಬೇಡದೆಲ್ಲ ಇಸ್ಕೊಟ್ಟಿನಿ ನಿನ್ನ ಹಾಟ್ಯಾಗ. ನನಗ ನೋಡ್ಕೊಳಕ ಇನ್ನ ಕೇಳ್ತಾನಂತೆ ಹೆಂಡತಿಗೆ. ಎಂತಾದ್ ಬಂತ ಯವ್ವ ಇದು. ಅಲ್ಲ, ಇವ ಇಂಥವಂತ ಗೊತ್ತಿತ್ತಂದ್ರ ಅವಾಗ ಹುಟ್ಟಿದಾಗೆ ವೈದ್ಯಕೇಶಿಂದ್ರ ಎಲ್ಲರೂ ಬಿಸಾಕ್ಬಿಡ್ತೀನಿ ಅನಿಸ್ತೈತಿ ನಾನು. ಆ ಅಲ್ಲ, ಇವ ಎಟ್ಟಿರ ಅವನಿಗೆ ಈಟ್ ದೊಡ್ಡವ ಮಾಡೋ ತನಕ ಅವು ಬೇಕಾದ್ಲು. ಆ ಕುಡ್ದಾಗ ಬಿದ್ದಾಗ ಎತ್ಕೊಂಡ್ ಮருந்து ಮನ್ಯಾಗ ಹಾಕ್ಲಕ್ಕ ಅವು ಬೇಕಾದ್ಲು. ಈಗ ಏನದಂದ್ರ ಅವು ಬ್ಯಾಡತ್ತ. ಇರವ, ನನ್ನ ಎಲ್ಲರ ಗುಡಿ ಗುಂಡಾಂತರಕ್ಕೆ ಹೋಗ್ತೀನವ ಯವ್ವ, ನನಗೆ ಬ್ಯಾಡಿದು. ಅಯ್ಯಯ್ಯ, ನಾಟಕ ನೋಡು, ನಾಟಕ ನಾಟಕ ನೋಡಿ ನಾಟಕ ನೋಡಿ ಎಷ್ಟು ನಾಟಕ ಮಾಡ್ತಾಳ ನೋಡು. ಈಕಿ ನೋಡಿ ಕಲಿಬೇಕಂತೀನಿ ನಾಟಕ ಮಾಡೋದು. ವೈನಿ, ನೀ ಬಾಯಿ ಬಿಗಿ ಹಿಡಿದು ಮಾತಾಡ್ ನೀನು. ಏನ್ ನನ್ನ ಮುಂದೆ ಹೆಂಗ್ ಮಾತಾಡ್ತಿದ್ದಂದ್ರ ನಾ ಇಲ್ಲಾರ ಹೆಂಗ್ ಮಾತಾಡ್ಲಿಕ್ಕಿಲ್ಲ ನಮ್ಮ ಅವ್ಗ ನೀನು. ಆ ಎನ್ನ ನಿನಗ ಕಣ್ಣು ಕಾಣಿಸ್ತಾವಿಲ್ಲ ಒಂದಿಟ್ಟು ನೋಡು ಒಂದಿಟ್ಟು. ನೀನ್ ಹೇಳ್ತಿ ಹೆಂಗ್ ಮಾತಾಡಕತ್ತಾಳ ಬಾಯಿ ಹರಿಬಿಟ್ಟು. ಅಲ್ಲ, ಬಾಯಿ ಮೇಲೆ ಬಡಿತಾರೆ ಇನ್ನೊಬ್ರಾದ್ರೆ ನಿಂತು ನೋಡ್ತೀಯಲ್ಲ. ಹಾ, ಜರ ಬುದ್ಧಿಲ್ಲ ನಿನಗೇನು? ಅಲ್ಲ, ನೀ ಏನು ಹೇಳಪ್ಪ ನೀಗ, ನನಗದೇನ್ ಕತಿ ಬೇಡ, ನನಗೆ ಇಲ್ಲಿ ಪಂಚಾಯತಿ ಮಾಡ್ಕೊಂಡು ನಿಂದ್ರಕ್ ಆಗಂಗಿಲ್ಲ. ಅವಾಗ ನೋಡ್ಕೊಳವ ನೋಡ್ಕೊಳ್ಳಾರ್ದವ ಅಂತ ಹೇಳ್ಬಿಡು. ನಾನು ನೋಡ್ಕೊಳಂಗಿಲ್ಲ ಅಂದ್ರೆ ಆಕಿನ ಒಯ್ದು ಯಾವ್ದಾರ ಗುಡಿ ಗುಂಡಾಂತರ ಬಿಟ್ಟು ಹೋಗ್ತೀನಿ. ಆ, ಇಲ್ಲ ನೋಡ್ಕೊತಿದ್ದೆ ಅಂದ್ರೆ ಬಿಟ್ಟು ಹೋಗ್ತೀನಿ ಇಲ್ಲಿ. ಹೇಳು.
ಏ ಗಿರ್ಜಿ, ನಮ್ಮವ್ವ ಇರ್ಲಾಕ್ ತಗೋ. ಇಲ್ಲ ಅಲ್ಲ, ಆಕಿ ನಮ್ಮನ್ ಬಿಟ್ರಿ ಯಾರ? ಹಾ, ಆಕಿ ಏನ್ ಏನಾರ ಮಾಡ್ತಾಳನು? ಇರ್ಲಾಕ್ ತಗೋ.
ಏನು ನಿಮ್ಮ ಅವ್ವ ಇರ್ಬೇಕಾ? ಹಂಗಿತ್ತು ಆಯ್ತು ತಗೋ, ನಿಮ್ಮ ಅವ್ಗ ಇಟ್ಕೊಂಡು ನಾನೇ ಹೋಗ್ತೀನಿ ಅಂತ. ಅಟ್ ನಿಮ್ಮ ಅವ್ವ ಬೇಕಾಗಲ್ಲ ನಿಂಗೆ ಈಗ.
ಗಿರ್ಜಿ ಹಂಗಲ್ಲಲೇ, ಇಲ್ಲಿ ಬಾಯ್ಲಿ, ನನ್ನ ಒಂದಿಟ್ಟು ಮಾತು ಕೇಳ ಬಾ ಬಾಯ್ಲಿ.
ಆಗುದಿಲ್ರಿ ನನಗ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ ಅಟ್ಟ. ಅಲ್ಲ, ಏನ್ ಮಾತ್ ಕೇಳೋದ್ ನಿಂದು? ನಿಂದೇನ್ ಮಾತ್ ಕೇಳಕ್ಕಿಲ್ಲ, ಏನೇನು ಇಲ್ಲ, ನಾ ಇರಂಗಿಲ್ಲ ಅಟ್ಟ. ನಡಿ ಗುಂಡ, ಹೋಗೋಣ ನಡಿ, ನಾವ ಹೋಗೋಣ ನಡಿ. ಯವ್ವ, ನನಗೆ ಆಯಿ ಬೇಕು, ನಾ ಆಯಿ ಜೊತೆ ಇರ್ತೀನಿ ಹೋಗು, ನಾ ಬರಲ್ಲ ನಿನ್ ಜೊತೆ ಹೋಗು. ಅಲ್ಲವ, ಇಷ್ಟು ದಿನ ಆಯಿ ಆಯಿ ಅಂತ ಕೇಳಿದ್ರ ನಿಮ್ಮ ಆಯಿ ಬರಲ್ಲ ಬರಲ್ಲ ಅಂತ ಹೇಳ್ತಿದ್ದಿ. ಈಗ ಆಯಿ ಬಂದಾಳ, ಬಂದ್ರೆ ಇರ್ಲಕ್ ಬೇಡ ಅಂತಿದ್ದಿ ನೀನು, ನಾ ಬರಲ್ಲ ಹೋಗು. ಅಲ್ಲಿಕ ನನ್ನ ಹಾಟೆ ಇವನು ಒಬ್ಬ ಅವ್ರ ಹಂಗೆ ಅನ್ನ ನೋಡು. ಹ್ಮ್, ಅವ್ರ ಬೇಕತ್ತ ಅವ್ರ ಏನ್ ಅವ್ರು ತೋಡ್ ಕಿಸಿಂದ ನಿನ್ ತಲೆ ಮೇಲೆ ಇಟ್ಕೊಂಡು ಇಟ್ಕೋತೇನು? ನಡಿ. ಹ್ಮ್, ನಾ ಬರಲ್ಲ, ನಾ ಬರಲ್ಲ, ನಾ ಬರಲ್ಲ.
ಏ ರಾಜಿ ಗಿರಿಜಿ ಹಂಗಲ್ಲಲೇ, ಇಲ್ಲಿ ಬಾ, ನಿನಗೊಂದು ಮಾತು ಹೇಳ್ತೀನಿ ಬಾ, ಆಮೇಲೆ ನೀ ಏನಂತ ಹೇಳಕತ್ತೈತ ಬಾ ಇಲ್ಲಿ ಬಾ.
ಹೇಳ್ರಿ ಏನದು?
ಗಿರಿಜಿ ಇಲ್ಲಿ ಕೇಳು. ಅಲ್ಲ, ನಮ್ಮವ್ವ ಆಕಿನಾಗೆ ಬಂದಾಳ ಏನು ಕಡಿ ಕಾಲ್ದಾಗ ನಮ್ಮವ್ವ ನೋಡ್ಕೊಳ್ಳಿಲ್ಲ ಅಂದ್ರೆ ನಾಳೆ ಊರನ್ ಮಂದಿ ನಿನಗ ಬೈತಾರ ಏನು? ಆಕಿ ಏನು ಏನಾರ ಮಾಡ್ತಾಳನು? ಹಾಂ ಹೌದಪ್ಪ, ನಮ್ಮ ಅವ್ಗಿನ ಕಾಲ ಕೈಯ ಮುರಿದವ ಕುಂತಲ್ಲೇ ಮಾಡ್ಬೇಕಾ? ಏನಿಲ್ಲ, ಆಕಿನ ಆಕಿ ಮಾಡ್ಕೋತಾಳ. ಏನು ಸುಮ್ಮ ಇರ್ತಾಳ, ಇಟ್ಟು ದೊಡ್ಡ ಮನೆ ಐತಿ, ಎಲ್ಲರ ಒಂದು ಮೂಲೆಯಾಗ ಇರ್ತಾಳ. ನಾಳೆ ಆಕಿ ಸತ್ತ ಮೇಲೆ ಒಟ್ಟು ಆಸ್ತಿ ನಮ್ಗೆ ಬರ್ತೈತಿಲ್ಲ. ನಾ ಒಂದು ಹತ್ತು ಎಕರೆ ಹೊಲ ಐತಿ, ಅದಿಟ್ಟು ಹೊಲ ನಮ್ಗೆ ಬರ್ತೈತಿಲ್ಲ ಹೇಳಿ ನೋಡಮ್. ಇಲ್ಲಂದ್ರ ಆಕಿ ನಮ್ಮ ತಂಗಿ ಒಟ್ಟು ಆಕಿನ ತೂತಾಳ ನೋಡು, ಮತ್ತೆ ಮತ್ತೆ ಆಮೇಲೆ ಹೊಲ ಸಿಗಲ್ಲ ನೋಡ ಹೇಳತ್ತೀನಿ ಈಗ.
ಹಾ ಹೌದಲ್ಲ, ನಾ ಇದು ವಿಚಾರ ಮಾಡಿದ್ದಿಲ್ಲ ನೋಡ್ರಿ. ಬರ ಬರ ಆತ್ ತಗೋ, ಆತ್ ತಗೋ. ಗಾ ನಾ ಈಗ ಹೇಳ್ತೇನೆ ಮತ್ತೆ ಒಂದ ನಿಮ್ಮವ್ವ ನನಗೆ ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ, ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ ತಂದ್ಲು ಮತ್ತೇನಿಲ್ಲ. ಮತ್ತೆ ನಾ ಸೀದಾ ಇರ್ತಾಳಲ್ಲ, ಸುಮ್ಮನೆ ಇರ್ಲಾಕ ಏನು.
ಆತ ತಗೋ, ನಾ ಎಲ್ಲ ಹೇಳ್ತೀನಿ ತಗೋ. ನಮ್ಮ ಅವ್ವಗ ಹೆಂಗಿರ್ಬೇಕು ಏನಿಲ್ಲ ಅಂತ ಎಲ್ಲ ಹೇಳ್ತೀನಿ, ಎಲ್ಲ ನೋಡ್ಕೋತೀನಿ. ನೀ ಸುಮ್ಮ ಇದ್ದು ಬಿಡು, ಆಕಿನ ಜೋಡಿ ಏನು ಮಾತಾಡಕ್ಕೆ ಹೋಗ್ಬೇಡ ಏನು.
ಆತ್ ತಗೋ ಅತ್ತಿರಿ, ಆತ್ರಿ, ನೀವು ಇಲ್ಲೇ ಇರ್ರಿ, ನಾ ಏನೇನು ಅನ್ನಂಗಿಲ್ಲ. ಹ್ಞೂ ಗುಂಡೆ, ನಿಮ್ಮ ಆಯಿಗೆ ಇಲ್ಲೇ ಇಟ್ಕೊಳಮ್ ತಗೋ ನಾವು. ಈಗ ನನ್ನ ಮಗ ಭಾಳ ಇದು ತ್ರಾಸ ಮಾಡ್ಕೊಳಕತ್ತಾನ, ಅದಕ್ಕೆ ನನ್ನ ಮಗನ ಸಲುವಾಗಿ ಇಲ್ಲೇ ಇಟ್ಕೋತೀನಿ ನಾನು ನಿಮಗ, ಇಲ್ಲೇ ಇರ್ರಿ. ಯವ್ವ ಅಟ್ಟಕ್ಕ ಮಾರಿ ಒಣಗಿಸ್ಕೊಂಡು ಹೇಳಕತ್ತೆ ಯವ್ವ, ಇಲ್ಲೇ ಇರು ಇಲ್ಲೇ ಇರತ್ತೆ ಹೇಳ್ಕಿಸಿಂದ್ರ. ಅಲ್ಲ ನೀ ಇರು ಅಂದ್ರೆ ಇರಕ, ಬ್ಯಾಡ ಅಂದ್ರೆ ಬಿಡಕ, ನಾ ಏನ್ ನಿನ್ ಮನೆ ಆಳಲ್ಲ. ನೀ ಇರು ಅಂದ್ರೆ ಇರ್ತೀನಿ, ಬ್ಯಾಡ ಅಂದ್ರೆ ಬ- ಇರ್ತೀನಿ. ಯಾಕಂದ್ರೆ ಇದು ನನ್ನ ಮಗನ ಮನೆ ಐತಿ. ಹಾ ನಿನಗೆ ಹಂಗ ನಿನ್ನ ಮಗನ ಮೇಲೆ ಹಕ್ಕೈತಲ್ಲ, ಹಂಗ ನನಗೂ ನನ್ನ ಮಗನ ಮೇಲೆ ಹಕ್ಕೈತಿ, ಇಲ್ಲೇ ಇರ್ತೀನಿ. ಯಾರು ಬ್ಯಾಡ ಅಂತಾರ ನನಗ? ಏನ್ ನಿನ್ ಪರ್ಮಿಷನ್ ಕೇಳಕ್ ಬಂದಿನತ್ ಮಾಡಿ ನೀನು ಎಲ್ಲರ? ಹಾ ಬರ್ತಾಳಿಲ್ಲ ನಾಟಕ ಮಾಡ್ಲಕ್ಕ. ಇರವ ನಡಿ, ಒಳಗ್ ನಡಿ. ಆತ್ ಬಾರೇವ. ಹ್ಞೂ ಹಿಂಗ ಇರು ಮುಂದೆ ನೀನು. ನೀ ಎಲ್ಲಾರ ಬಗ್ಗಿದಂದ್ರ ಬಗ್ಗಿಸಿ ಗುಮ್ಮತಾಳಿ ಕೆಟ್ಟ ನಿನಗ. ಹ್ಞೂ ಜರ ಹಂಗ ಇರು ನೋಡಿ, ಹೇಳಕ್ತೀನಿ ಈಗ ನಡಿ. ಏ ನೋಡಿ ನೋಡ್ರಿ ನಿಮ್ಮವ್ವ ನಿಮ್ಮವ್ವ ಹಿಂಗೆ ಮಾತಾಡ್ತಾಳಲ್ಲ, ಅದಕ್ಕೆ ನನಗೆ ನೆತ್ತಿಗೆ ಹತ್ರ ಬಿಟ್ಟು ಹೇಳತ್ತೀನಿ ಮತ್ತೆ. ಅಲ್ಲ ಎಷ್ಟು ಸೊಕ್ಕಿದ್ರಬೇಕಿಕ್ಕಿ ಮುದುಕಿಗೆ, ಆ ಮಣ್ಣಿಗೆ ಹೊಲಕ ತಯಾರಾಗ್ಯಾಳ, ಇನ್ನೂ ತಂದ ಅಧಿಕಾರ ಚಲಾಯಿಸ್ಬೇಕಂತ ನನ್ನ ಮುಂದೆ. ಅದಕ್ಕೆ ಈಗಿನ ಕೈಯಾಗ ನಡಿಬಾರ್ದಂತನೇ ನಾನು ನಿಮ್ಮ ಮನೆಗೆ ಬರಲಿಲ್ಲ. ಇದ ಊರಾಗಿದ್ದು ಕೇಸಿಂದ್ರ ಎಷ್ಟು ತ್ರಾಸಾದ್ರೂ ಇದ ಊರಾಗಿದ್ದು ಬಾಳೆ ಮಾಡ್ದೆ. ಈಗ ಏನದಂದ್ರ ಬಂದು ಒಕ್ಕರ್ಸ್ಕೊಂಡು ನೋಡಿಕಿ. ಹ್ಞೂ ಸಾಕು ಸಾಕು ಸಾಕಾಗ್ಯದ ನನಗರ. ಅಲ್ಲ ನಿಮ್ಮವ್ವ ಬ್ಯಾಡ ಅಂದ್ರೂ ಮತ್ತೆ ಏನಾರ ಏನಾರ ಒಂದು ಹೇಳ್ಕಿಸಿಂದ್ರ ನನಗೆ ಒಪ್ಪಿಸಿ ಬಿಡ್ತೀರಿ ನೋಡಿ ಒಟ್ಟ ನೀವು. ಇರ್ಲಿ ಇರ್ಲಿ, ಏನು ಮುಂದೆ ನೋಡ್ತೀನಿ ಕಿಂದಿ ಹಂಗೆ ಮಾಡ್ತೀನಿ ನೋಡಕತ್ತಿರ ತಿಕ್ಕಿಗೆ.
ಏ ಹೋಗ ಏನೋ ಹೋಗು, ಹುಚ್ಚ ಹೆಂಗೆ ಇದು ನಿನ್ನಂಥದ್ದು ಕಟ್ಕೊಂಡು ಕಿಸಿಂದ್ರ ಮನಾರ ಅನ್ಭವ್ಸಿನಿ. ಇನ್ನು ಮುಂದರ ನಮ್ಮ ಅವ್ವನ ಜೊತೆ ಇರ್ತೀನಿ ಆರಾಮಾಗಿ. ಗುಂಡ್ಯಾ, ನಿಮ್ಮವ್ವ ನಿಮ್ಮ ಆಯಿಗೆ ಏನಾರು ತ್ರಾಸ ಕೊಟ್ಲಂದ್ರೆ ಹೇಳ ನನಗೆ ಏನು.
ಹ್ಞೂ ಅಪ್ಪ ಆತು, ಹೇಳ್ತೀನಿ ತಗೋನ ಎಲ್ಲ.
ಈಗ ನಿಮ್ಮ ಆಯಿಗೆ ಎಲಿ ಅಡಿಕೆ ಏನಾರು ಬೇಕಾಯ್ತಂದ್ರ ಬಂದ್ ಕೇಸಿಂದ್ರ ಕೇಳಿ ರೊಕ್ಕ ಕೇಳು ಕೊಡ್ತೀನಿ, ತಂದು ಕೊಡು ಏನು. ನಿಮ್ಮವ್ವ ಏನು ಕೊಡಂಗಿಲ್ಲ ನಿಮ್ಮ ಆಯಿಗೆ. ಹಾಂ, ಜರ ಅವಾಗ ಅವಾಗ ಬಂದು ರೊಕ್ಕ ದಿಸ್ಕೊಂಡು ಕಿಸಿಂದ್ರ ಎಲಿ ಅಡಿಕೆ ಬೇಕೇನಂತೆ ಕೇಳ್ಕೆ ತಂದು ಕೊಡೋಕಿಗೆ. ಹಾಂ.
ಹ್ಞೂ ಅಪ್ಪ ಆತು ತಗೋ, ಹಂಗ ಮಾಡ್ತೀನಿ ತಗೋ.